Karnataka ರಾಜ್ಯ ಕಟ್ಟಡ ನಿರ್ಮಾಣ ಕಾಮಗಾರಿ ಮದ್ದೂರ್ ಸಂಘದ ಮಹತ್ವದ 7ನೇ ತ್ರೈವಾರ್ಷಿಕ ಅಧಿವೇಶನವು ಶ್ರೀರಂಗಪಟ್ಟಣದಲ್ಲಿ ಯಶಸ್ವಿಯಾಗಿ ಸಂಪನ್ನಗೊಂಡಿದೆ. ಅಧಿವೇಶನದ ಅಂಗವಾಗಿ ಸಂಘದ ಗೌರವಾಧ್ಯಕ್ಷ ಡಾಕ್ಟರ್ ಭಾನುಪ್ರಕಾಶ್ ಶರ್ಮಾ ಅವರ ನೇತೃತ್ವದಲ್ಲಿ ಪಟ್ಟಣದಲ್ಲಿ ಬೃಹತ್ ಮೆರವಣಿಗೆ ನಡೆಯಿತು. ನಂತರ ಪಟ್ಟಣದ ಅಯ್ಯಪ್ಪ ಸ್ವಾಮಿ ದೇಗುಲದ ಸಮುದಾಯ ಭವನದಲ್ಲಿ ನಡೆದ ಸಮಾರಂಭದಲ್ಲಿ ಕ್ಷೇತ್ರದ ಜನಪ್ರತಿನಿಧಿಗಳು ಭಾಗಿಯಾಗಿದ್ದರು. ಶಾಸಕ ರಮೇಶ್ ಬಾಬು ಬಂದಿಸಿದ್ದೇಗೌಡರು ಅವರ ಉಪಸ್ಥಿತಿಯಲ್ಲಿ ಸಂಘದ ರಾಜ್ಯಾಧ್ಯಕ್ಷರು ಜ್ಯೋತಿಯನ್ನ ಬೆಳಗಿಸಿ ಕಾರ್ಯಕ್ರಮಕ್ಕೆ ಔಪಚಾರಿಕ ಚಾಲನೆಯನ್ನ ನೀಡಿದರು. ಈ ಸಂದರ್ಭದಲ್ಲಿ ಎಸ್ ದೊರೈರಾಜು, ಜಯಂತ್ ದೇಶಪಾಂಡೆ, ಎನ್ಕೆ ಪ್ರಕಾಶ್ ಹಾಗೂ ಚಿಂತಾಮಣಿ ಕೋಡಳ್ಳಿ ಸೇರಿದಂತೆ ಅಖಿಲ ಭಾರತೀಯ ಮಟ್ಟದ ಹಲವಾರು ಪ್ರಮುಖ ಪದಾಧಿಕಾರಿಗಳು ಭಾಗವಹಿಸಿದರು. ಇಡೀ ದೇಶದ ಸಂಘಟಿತ ಹಾಗೂ ಅಸಂಘಟಿತ ಕಾರ್ಮಿಕರ ಹಕ್ಕುಗಳ ಪರವಾನಿಗೆ ನಿಲ್ಲುವ BMS ಸಂಘಟನೆಯು ತನ್ನ 7ನೇ ಮಹತ್ವದ ರಾಜ್ಯ ಅಧಿವೇಶನವನ್ನು ಯಶಸ್ವಿಯಾಗಿ ಮುಗಿಸಿದೆ.
ರಾಜ್ಯ ಮಟ್ಟದ ಸಮಾವೇಶ ಶ್ರೀರಂಗಪಟ್ಟಣದಲ್ಲಿ ಈಗಾಗಲೇ ಪ್ರಾತಃ ಕಾಲದಲ್ಲಿ ಸುಬ್ರಹ್ಮಣ್ಯೇಶ್ವರ ಸ್ವಾಮಿ ದೇವಸ್ಥಾನದಲ್ಲಿ ಉದ್ಘಾಟನೆಗೊಂಡಿದೆ. ಆ ಒಂದು ಚಾಲನೆಗೆ ನಗರದ ಪ್ರಮುಖ ಬೀದಿಗಳಲ್ಲಿ ನಾವು ಒಂದು ಕಾರ್ಯಕ್ರಮದ ಪಥಸಂಚಲನವನ್ನು ಸಹಿತ ಜಾಗೃತಿ ಮೂಡಿಸಲು ಮತ್ತು ನಮ್ಮ ಕಟ್ಟಡ ಕಾರ್ಮಿಕರಿರ್ತಕ್ಕಂಥ ಸಂಪೂರ್ಣ ಮಾಹಿತಿಗಳನ್ನ ಜನರಿಗೆ ತಿಳುವಳಿಕೆ ಆಗಬೇಕು. ಅದಕ್ಕೋಸ್ಕರ ಮತ್ತು ವಿಶೇಷ ನಮ್ಮ ಸಮಾವೇಶವನ್ನ ರಾಜ್ಯದ ಉದ್ದಗಲಕ್ಕೂ ಸಹಿತ ವಿಸ್ತರಿಸುವಂತೆ ಮತ್ತು ಅಲ್ಲಿ ನಡೆಯತಕ್ಕಂಥ ವಿಚಾರಗಳು ಪ್ರತಿಯೊಬ್ಬರಿಗೂ ದೊರೆಯುವಂತೆ ತಿಳಿಸುವಂತೆ ಮಾಡಬೇಕಾದ ನಮ್ಮೆಲ್ಲರ ಕರ್ತವ್ಯ. ಇವತ್ತು ಶ್ರೀರಂಗಪಟ್ಟಣ ಐತಿಹಾಸಿಕ ಮತ್ತು ಪುರಾಣದ ಕ್ಷೇತ್ರದಲ್ಲಿ ವಿಶೇಷವಾಗಿ ನಾವು ಇವತ್ತು ನಗರದ ಪ್ರಮುಖ ಬೀದಿಗಳಲ್ಲಿ ಈ ಒಂದು ಮೆರವಣಿಗೆಯನ್ನು ಈಗ ಪ್ರಾರಂಭ ಮಾಡ್ತಿದ್ದೇವೆ. ನಂತರ ಸಮಾವೇಶಗೊಳ್ತಾರೆ. ಅಲ್ಲಿ ಪ್ರಮುಖ ವಿಚಾರಗಳನ್ನ, ಮಂಡನೆಗಳನ್ನ ನಮ್ಮ ಎಲ್ಲರೂ ಸಹಿತ ಹಿರಿಯರು ಬಂದಿರತಕ್ಕಂಥ ಅವರೆಲ್ಲರೂ ಸಹಿತ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾರೆ. ಇದನ್ನು ಯಶಸ್ವಿ ಮಾಡೋಣ.